ಹಲೋ ಸ್ನೇಹಿತರೆ, ನಮಸ್ತೆ. ಭಾಳ ದಿವಸ ನಂತರ ನಿಮ್ಮ ಮುಂದೆ ಬಂದಿದ್ದೀನಿ. ಯಾಕಂದರೆ ಸುದ್ದಿ ಕೊಡ್ತಾ ಕೊಡ್ತಾ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವ ನಿಧಿ ಇಂಥ ಸುದ್ದಿ ಕೊಡ್ತಾ ಇದ್ದೆ. ಕೆಲವು ಜನ ಏನು ಮಾಡಿದ್ರಂದರೆ, ಸರ್ ನೀವು ಬರೇ ಇದೇ ಸುದ್ದಿ ಕೊಡ್ತಾ ಇದ್ದೀರಲ್ಲ, ವೃದ್ಧ ಹೆಣ್ಣುಮಕ್ಕಳು ತಂದೆ ತಾಯಿಯರಿಗೆ, ವಯಸ್ಸಾದವರಿಗೆ ತಮ್ಮ ಮಕ್ಕಳು ಯಾವ ಥರ ಮಾಡ್ತಾಯಿದ್ದಾರೆ, ನೀವು ಈಗ ಭಾಳಷ್ಟು ವೀಡಿಯೋ ನೋಡ್ತಾ ಇದ್ದೀರಿ, ಸೋಷಿಯಲ್ ಮೀಡಿಯಾದಲ್ಲಿ ಭಾಳಷ್ಟು ಜನದಲ್ಲಿ ಕೇಳ್ತಾ ಇದ್ದೀರಿ, ಇಂಥ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿ ಅಂತ ಕೇಳ್ಕೊಂಡಿದ್ದೀವಿ. ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ ಸ್ನೇಹಿತರೆ. ನನ್ನ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇಂಥ ಸುದ್ದಿ ನಾನು ಕೊಡ್ತಾ ಇರ್ತೀನಿ ಸ್ನೇಹಿತರೆ. ತಂದೆ ತಾಯಿ ಅಂದರೆ ಏನು? ತಂದೆ ತಾಯಿಯರಿಗೆ ಈ ಸ್ಥಿತಿ ತಂದಿರೋದು ಯಾಕೆ? ಯಾರು ತರ್ತಾ ಇದ್ದಾರೆ? ಇದು ಒಂದು ದೊಡ್ಡ ಪ್ರಶ್ನೆ. ಅದಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ಬಗಣಿಗೂಟ ಕೊಟ್ಟಿದೆ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಿ, ರಾಜ್ಯ ಸರ್ಕಾರ ಭಾಳಷ್ಟು ಈ ವೃದ್ಧ ಆಶ್ರಮಗಳಿಗೆ ಬಿಡ್ತಾ ಇರೋದು. ತಂದೆ ತಾಯಿ ಆಸ್ತಿಯನ್ನು ಅವರು ತಗೊಂಡು, ಮಕ್ಕಳು ತಗೊಂಡು ವೃದ್ಧಾಶ್ರಮಕ್ಕೆ ಬಿಡ್ತಾ ಇದ್ದಾರೆ. ಇಂಥವ್ರಿಗೆ ಏನೇನು ಮಾಡಬೇಕಂತ ರಾಜ್ಯ ಸರ್ಕಾರ ಒಳ್ಳೆ ದಿಟ್ಟ ಕಂಡೀಷನನ್ನು ಮಾಡಿದ್ದಾರೆ. ಅದು ನಾನಂತೂ ಅಭಿನಂದಿಸ್ತೀನಿ. ಯಾಕಂದರೆ ಇಂಥ ಕೆಲಸ ಮೊದಲೇ ಆಗಬೇಕಿತ್ತು, ಆದರೆ ಲೇಟ್ ಆಗಿದೆ. ಆದರೂ ಒಳ್ಳೆಯದೇ ಆಗಿರೋದು. ಎಲ್ಲ ಕೆಲಸ ಲೇಟ್ ಆದ್ರೂ ಒಳ್ಳೇದಕ್ಕೆ ಆಗುತ್ತೆ. ಇಂಥ ಕೆಲಸ ಯಾಕೆ ಆಗ್ತಾಯಿದೆ ಅಂದರೆ, ನಾವು ನಮ್ಮ ತಂದೆ ತಾಯಿಯರಿಗೆ ಏನು ಮಾಡ್ತಾಯಿದ್ದೀವಿ ಅಂದರೆ, ನಾವು ಆಸ್ತಿ ತೊಗೊಳ್ತೀವಿ, ಪಾಲು ಮಾಡ್ಕೊತೀವಿ, ಎಲ್ಲ ನಾಲ್ಕು ಮೂರು ಐದು ಅಣ್ಣ ತಮ್ಮರು ಎಲ್ಲ ಸೇರ್ಕೊಂಡು ಪಾಲು ಮಾಡ್ಕೊಂಡು ಆಮೇಲೆ ತಂದೆ ತಾಯಿಗೆ ಬೀದಿ ಬಿಸಾಕ್ಬಿಡ್ತೀವಿ. ಅವ್ರಿಗೇನು ಕೊಡಲ್ಲ. ಯಾಕೆ ಕೊಡಲ್ಲ? ಎಲ್ಲ ಕಸ್ಕೊಂಡಿರ್ತೀವಲ್ಲ, ಅವ್ರ ಹತ್ರ ಏನಿರಲ್ಲ, ನಾವ್ಯಾಕೆ ಸಾಕಬೇಕು? ವಯಸ್ಸಾಗೈತೆ, ಅವ್ರ ಗಲೀಜು ಯಾರು ಕ್ಲೀನ್ ಮಾಡ್ತಾರೆ? ಇಂಥ ಪ್ರಶ್ನೆಗಳಿಗೆ ಹೆಣ್ಮಕ್ಳು ಗಂಡರಿಗೆ ಗಂಡಂದಿರಿಗೆ ತಾಟೆ ಮಾಡ್ತಾ ಇರ್ತಾರೆ. ಅದಕ್ಕೆ ಗಂಡಂದಿರು ಏನು ಮಾಡ್ತಾರೆ, ತೊಗೊಂಡೋಗಿ ವೃದ್ಧಾಶ್ರಮ ಬಿಡ್ತಾ ಇದ್ದಾರೆ. ಇಂಥ ಘಟನೆ ಭಾಳಷ್ಟು ಆಗ್ತಿದೆ. ಆದರೂ ಇದು ಪ್ರಪಂಚದಲ್ಲಿ ಇಂಥ ಕೆಲಸ ಮಾಡಿದವರಿಗೆ, ಇಂಥ ನೀಚ ಕೃತ್ಯ ಮಾಡಿದವರಿಗೆ ಆ ಕಾಲ ಅವ್ರಿಗೂ ಬರುತ್ತೆ. ಗೊತ್ತು, ನೀವು ನಿಮ್ಮ ತಂದೆ ತಾಯಿ ಬಿಟ್ಟು ಬರ್ತಿದ್ರಲ್ಲ ವೃದ್ಧಾಶ್ರಮಕ್ಕೆ, ನಾಳೆ ನಿಮಗೆ ನಿಮ್ಮ ಮಕ್ಕಳು ಯಾಕೆ ಬಿಟ್ಟು ಬರಲ್ಲ? ಇದಕ್ಕೇನು ಗ್ಯಾರಂಟಿ? ನಿಮ್ಗೆ ಚೆನ್ನಾಗಿ ನೋಡ್ತಾರೆ ಅಂತ ಏನು ಗ್ಯಾರಂಟಿ? ನಿಮಗೆ ತಟ್ಟೆ ಕೈಯಲ್ಲಿ ಕೊಡಲ್ಲ ಅಂತ ಏನು ಗ್ಯಾರಂಟಿ? ನಿಮಗೆ ಬೀದಿಗೆ ಬಿಡಲ್ಲ ಅಂತ ಏನು ಗ್ಯಾರಂಟಿ? ಏನು ಗ್ಯಾರಂಟಿ ಇಟ್ಕೋಬೇಡ್ರಿ. ನೀವು ಏನು ಮಾಡಿದ್ದೀರಿ ಆ ಪಾಪದ ಕರ್ಮ ಇಲ್ಲೇ ತುಂಬಿಸ್ಕೊಂಡು ಹೋಗ್ಬೇಕು. ಇದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಇಂಥ ಕೆಲಸ ಮಾಡೋರಿಗೆ ಆ ಕೆಲಸ ಅವ್ರಿಗೂ ಬಂದೇ ಬರುತ್ತೆ ಒಂದಲ್ಲ ಒಂದು ದಿನ. ಇಂಥದ್ದು ಒಂದು ನಾನು ಸೋಷಿಯಲ್ ಮೀಡಿಯಲ್ಲಿ ಮೀಡಿಯಾ ವಿಡಿಯೋ ನೋಡಿದ್ದೀನಿ, ಒಂದು ಬೆಂಗಳೂರಿದು ವಿಡಿಯೋ. ಅದು ಏನು ಮಾಡಿದಾನಂದರೆ, ತನ್ನ ಒಂದು ಮನೆಗೆ ಒಂದು ನಾಯಿಯನ್ನು ಐದು ಲಕ್ಷ ತಂದು ಒಂದು ಸಾಕಿರ್ತಾರೆ. ಐದು ಲಕ್ಷದಿಂದ ಖರೀದಿ ಮಾಡಿಕೊಂಡು ಒಂದು ನಾಯಿ ಸಾಕಿರ್ತಾರೆ. ಆವಾಗ ತಾಯಿ ಮನೆಗೆ ಇರುತ್ತೆ, ತಾಯಿನೂ ಆ ನಾಯಿಗೆ ಕರೆಕ್ಟಾಗಿ ನೋಡ್ಕೊಂತೆ. ಒಂದು ದಿವಸ ಏನಕ್ಕಾಗತ್ತಪ್ಪ ಅಂದರೆ, ಇಂದ ಗಲಾಟೆ, ಗಂಡ ಹೆಂಡತಿ ಗಲಾಟೆ ಆಗಿ ಮನೆಯಿಂದ ತಾಯಿಗೆ ರುದ್ರಾಶ್ರಮ ಬಿಟ್ಟು ಬರ್ತಾನೆ. ಯಾರು? ಮಗ ತಾಯಿ ಕರ್ಕೊಂಡೋಗಿ ರುದ್ರಾಶ್ರಮ ಬಿಟ್ಬಿಡ್ತಾನೆ. ಆವಾಗ ಒಂದು ತಿಂಗಳ ನಂತರ, ಆ ಬಿಟ್ಟು ಬಂದು ಒಂದು ತಿಂಗಳ ನಂತರ ನಾಯಿಯನ್ನು ಎಲ್ಲೋ ಹೋಗ್ಬಿಡುತ್ತೆ ಸಿಕ್ ಮನೆಯಿಂದ. ಆ ನಾಯಿಗೆ ಹುಡುಕಿ ಹುಡುಕಿ ಸುಸ್ತಾಗಿ ಅವನೇನು ಮಾಡ್ತಾನೆ, ಪೇಪರ್ ಆ್ಯಡ್ ಕೊಡ್ತಾನೆ, ನನ್ನ ನಾಯಿ ಈ ಥರ ಕಳೆದೋಗಿದೆ, ಅವರಿಗೆ ಆ ನಾಯಿಯನ್ನು ತಂದು ಕೊಟ್ಟರಿಗೆ ಒಂದು ಲಕ್ಷ ರೂಪಾಯಿ ಬಹುಮಾನ ಅಂತ ಆ್ಯಡ್ ಕೊಡ್ತಾನೆ. ಆವಾಗ ಆ ಆ್ಯಡ್ ಯಾರಿಗೆ ಸಿಕ್ಕಿರುತ್ತೆ, ಆ ಪೇಪರ್ ನ್ಯೂಸ್ ಯಾರು ಸಿಕ್ಕುತ್ತೆ? ರುದ್ರಾಶ್ರಮದಲ್ಲಿ ಇವ್ರ ತಾಯಿ ಬಿಟ್ಟು ಬರ್ತಾನಲ್ಲ, ಆ ನಾಯಿ ಅಲ್ಲಿ ಹೋಗಿರ್ತದೆ, ಇವನಿಗೆ ಗೊತ್ತಿಲ್ಲ, ಇವನು ಇಲ್ಲೇ ಬೀದಿಯಲ್ಲಿ ಹುಡುಕಾಡ್ತದೆ. ಆ ನಾಯಿ ಆ ತಾಯಿ ಹುಡ್ಕೊಂಡು ಆ ವೃದ್ಧಾಶ್ರಮ ಹೋಗಿರ್ತದೆ. ಆವಾಗ ಆ ವೃದ್ಧಾಶ್ರಮ ಒಬ್ಬರು ಏನು ಮಾಡ್ತಾರೆ, ಕರೆ ಮಾಡ್ತಾರೆ ದೂರವಾಣಿಯಲ್ಲಿ, ಈ ಈ ಥರ ನಿನ್ನ ನಾಯಿ ಇಲ್ಲಿ ಬಂದಿದಪ್ಪ, ನೀನು ಬಂದು ತಗೊಂಡು ಹೋಗು, ಎಲ್ಲಿ ಅಂತ ಅವ್ನು ಕೇಳ್ತಾನೆ. ಈ ಮೂರು ತಿಂಗಳ ಹಿಂದೆ ನಿನ್ನ ತಾಯಿಗೆ ಎಲ್ಲಿ ಬಿಟ್ಟು ಹೋಗಿದ್ಯಾ, ಆ ನಾಯಿ ಅಲ್ಲಿಗೆ ಬಂದಿದೆ ಅಂತ ಕರೆ ಮಾಡ್ತಾನೆ. ಸ್ನೇಹಿತರೆ, ನಾಯಿಗಿರೋದು ನಿಯತ್ತು ಈ ಹಾಳು ಮಕ್ಕಳಿಗೆ ಯಾಕಿಲ್ಲ? ನಾನು ಕೇಳೋದು ಇದೇ ಪ್ರಶ್ನೆ. ತಂದೆ ತಾಯಿ ಅಂದರೆ ಏನು ರೀ? ಏನು ಏನಂತ ತಿಳ್ಕೊಂಡಿದ್ದಾರೆ ತಂದೆ ತಾಯಿ ಅಂತ? ನಿಮಗೆ ವಯಸ್ಸು ಬರಲ್ಲ, ಆ ಕಾಲ ನಿಮಗೆ ಬರಲ್ಲ, ಎರಡು ಒಂದು ನೀವು ಮಾಡ್ಕೊಂಡಲ್ಲ, ಬಂದೇ ಬರುತ್ತೆ. ಬರಲ್ಲ ಅಂತ ನೀವು ಯಾವ ಕಾರಣಕ್ಕೆ ಹೇಳ್ಬೇಡ್ರಿ. ನೀವು ಮಾಡಿದ ಕರ್ಮಗಳು ನಿಮ್ಮ ಮುಂದೆನೆ, ಕಣ್ಣು ಮುಂದೆನೆ ಬಂದೇ ಬರುತ್ತೆ. ಆವಾಗ ನೀವು ಯಾರಿಗೆ ಕೊಡ್ತೀರಾ ಉತ್ತರ? ನೀವು ಬಾಯಿ ಮುಚ್ಕೊಂಡಿರ್ಬೇಕಾಗತ್ತೆ, ಯಾಕಂದ್ರೆ ನೀವು ಮಾಡಿದ್ದೀರಲ್ಲ ಕರ್ಮ. ಅದಕ್ಕೆ ಸ್ನೇಹಿತರೆ, ನಾನು ಹೇಳೋದಿಷ್ಟೇ, ನಾಲ್ಕು ದಿನ ಜೀವನ, ಬರೋದು ಹೋಗೋದು ಇರೋದು. ಈ ಮೂರು ದಿನದಲ್ಲಿ ಮೂರು ದಿನ ಸಂತೆ ಅಂತ ನಿಮಗೆ ಹಾಡು ಕೇಳ್ತಾ ಇರ್ತೀರಾ. ಆ ಮೂರು ದಿನ ಸಂತೆದಲ್ಲಿ ನೀವು ನಿಮ್ಮ ತಾಯಿ ತಂದೆ ದೇವರ ಸಮಾನ, ನಿಮ್ಮ ತಾಯಿ ತಂದೆ ದೇವ್ರ ಸಮಾನ. ಅವರಿಗೆ ಈಗ ನೀವು ಗುಡಿಗೆ ಪೂಜೆ ಮಾಡಕ್ಕೆ ಹೋಗಿರ್ತೀರಿ, ದೇವ್ರಿಗೆ ಹುಡ್ಕೊಂಡು ಹೋಗ್ತೀರಿ, ಗುಡಿಯಲ್ಲಿ ದೇವರು ಸಿಗಲ್ಲ, ಮನೆಯಲ್ಲಿ ಇದೆ ದೇವರು, ಮನೆಯಲ್ಲಿ ಇದ್ದಾರೆ, ಮನೆಗೆ ನೋಡಿ ಗೊತ್ತಾಗತ್ತೆ.
ಅದು ಮನೆಗೆ ದೈವ.
ಅಲ್ಲಿ ಇಲ್ಲಿ ಯಾಕೆ ಹುಡ್ಕೊಂತೀರಾ? ಹುಡ್ಕಕ್ಕೆ ಹೋಗ್ಬೇಡ್ರಿ. ದೇವಸ್ಥಾನ ಮಸೀದಿ, ದೇವಸ್ಥಾನ ಮಸೀದಿಯಲ್ಲಿ ಗ ತಂದೆ ತಾಯಿ ಸಿಗ್ತಾರಾ? ಹಾಂ, ಸುಮ್ಮನೆ ಹೋಗ್ತೀರಾ ಜನಕ್ಕೆ ಅದು ಏನು ಮೂರ್ನಾಮ ಆಗಕ್ಕೆ, ತೋರ್ಸೋದು ಒಂದು ಮಾಡೋದು ಒಂದು ಅಂತ. ತಂದೆ ತಾಯಿಗೆ ಏನು ಮಾಡಬೇಕು ಆ ಥರ ನೋಡ್ಕೊಳ್ರಿ, ಇಲ್ಲಾಂದರೆ ಭಾರಿ ಕಷ್ಟ ಐತೆ, ನಿಮ್ಮ ಜೀವನಕ್ಕೂ ಕಷ್ಟ ಐತೆ. ಈಗಿನ ಮಕ್ಕಳು ಕೇಳಲ್ಲ, ಹ್ಞೂ ನೀವೇ ಕೇಳ್ತಾ ಇಲ್ಲ ಅಂದರೆ ಈಗಿನ ಮಕ್ಕಳು ನಿಮಗೆ ಎಲ್ಲಿ ಬಿಸಾಕ್ತಾರಂತ ನಿಮಗೆ ಗೊತ್ತಾಗತ್ತೆ ಮುಂದಿನ ದಿನದಲ್ಲಿ. ಅದಕ್ಕೆ ಇವತ್ತು ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ, ಇದು ಭಾಳಷ್ಟು ಜನ ಕೇಳ್ತಾ ಇದ್ರು, ಅದಕ್ಕೆ ಇವತ್ತು ಈ ವಿಡಿಯೋ ಮಾಡಿದ್ದೀನಿ. ನಿಮ್ಮ ಮುಂದೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಜೈ ಹಿಂದ್, ಜೈ ಕರ್ನಾಟಕ.